ಯೇಸು ತಾವು ಸ್ವರ್ಗಕ್ಕೆ ಏರಿ ಹೋಗುವ ಸಮಯದಲ್ಲಿ ತಮ್ಮ ಶಿಷ್ಯರಿಗೆ ನೀಡಿದ ಒಂದೇ ಒಂದು ಆದೇಶವೆಂದರೆ, ಜಗತ್ತಿನ ಮೂಲೆ ಮೂಲೆಗೂ ಸುವಾರ್ತೆ ಸಾರಿ ಮತ್ತು ಅದನ್ನು ಸ್ವೀಕರಿಸಿದ ಜನರಿಗೆ ಪರಮತ್ರಿತ್ವದ ನಾಮದಲ್ಲಿ ದೀಕ್ಷಾಸ್ನಾನ ಕೊಡಿ ಎಂಬುದಾಗಿತ್ತು. ಅಪೊಸ್ತಲರ ಮೂಲಕ ಪವಿತ್ರಾತ್ಮರ ಬಲದಿಂದ ಆರಂಭಗೊಂಡ ಈ ಕಾರ್ಯ ಶತಮಾನಗಳು ಉರುಳಿದರೂ ಇಂದಿಗೂ ನಿಂತಿಲ್ಲ. ಅಪೊಸ್ತಲರ ಉತ್ತರಾಧಿಕಾರಿಗಳಾದ ಕ್ರೈಸ್ತರು ಜಾತಿ, ಧರ್ಮ, ಪಂಥ, ದೇಶ, ಭಾಷೆ ಇದ್ಯಾವುದರ ಪರಿವೇ ಇಲ್ಲದೆ ಜಗತ್ತಿನ ಉದ್ದಗಲಕ್ಕೂ ಸುವಾರ್ತೆಯನ್ನು ಈಗಲೂ ಸಾರುತ್ತಿದ್ದಾರೆ. ಆದರೆ ಈ ಕಾರ್ಯ ಅಷ್ಟು ಸುಲಭದಲ್ಲಿ ಆಗುವುದಿಲ್ಲ. ಏಕೆಂದರೆ ಈ ವೇಳೆ ಸಾಕಷ್ಟು ಸವಾಲುಗಳನ್ನು ಅವರು ಎದುರಿಸಬೇಕಾಗುತ್ತದೆ. ಪ್ರಯಾಣದ ವೇಳೆ ಬರುವ ಹವಾಮಾನ ವೈಪರೀತ್ಯಗಳು ಒಂದೆಡೆಯಾದರೆ, ಆಳುವ ವರ್ಗದ ವಿರೋಧ ಇನ್ನೊಂದು ಕಡೆ, ಜನಸಾಮಾನ್ಯರ ಮತ್ತು ಬುಡಕಟ್ಟು ಜನರ ವಿರೋಧ ಮಗದೊಂದು ಕಡೆ. ಹೀಗೆ ಎಷ್ಟೇ ವಿರೋಧಗಳು ಬಂದರೂ ಅವುಗಳನ್ನೆಲ್ಲ ಎದುರಿಸಿ ಸುವಾರ್ತೆ ಸಾರಲು ಯತ್ನಿಸಿದವರಿಗೆ ಈ ಭೂಮಿಯ ಮೇಲೆ ಕೊನೆಯದಾಗಿ ಸಿಗುವ ಬಹುಮಾನವೆಂದರೆ ಸಾವೊಂದೇ. ಈ ರೀತಿ ಸುವಾರ್ತೆಗಾಗಿ ಜೀವ ಕೊಟ್ಟವರ ಸಂಖ್ಯೆ ಅಗಣಿತ. ಅಂಥವರಲ್ಲಿ ಒಬ್ಬರು ಸಂತ ಫೆಡ್ರಿಕ್. ಹಾಗಾದರೆ ಬನ್ನಿ ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ನೆದರ್ಲ್ಯಾಂಡ್ ದೇಶದವರಾದ ಇವರು ಜನಿಸಿದ್ದು ಯಾವಾಗ ಎಂಬುದರ ಬಗ್ಗೆ ನಿಖರವಾದ ಮಾಹಿತಿ ಇಲ್ಲ. ಹಾಗಿದ್ದರೂ ಕ್ರೈಸ್ತ ಶಕ ಏಳ್ನೂರ ಎಂಬತ್ತರಿಂದ ಎಂಟುನೂರರ ಹೊತ್ತಿಗೆ ಇವರು ಫ್ರೀಜಿಯಾ ಎಂಬಲ್ಲಿ ಜನಿಸಿರಬಹುದು ಎಂದು ನಂಬಲಾಗಿದೆ. ಇವರದ್ದು ಬಹಳ ಭಕ್ತಿಮಯ ಕುಟುಂಬ. ಹೀಗಾಗಿ ಫೆಡ್ರಿಕ್ ಸಹ ಬಾಲ್ಯಕಾಲದಿಂದಲೇ ಬಹಳ ದೈವ ಪ್ರೀತಿಯಲ್ಲೇ ಬೆಳೆದರು. ಪರಿಣಾಮ ದೇವರು ಅವರನ್ನು ತಮ್ಮ ಸೇವೆಗೆಂದು ಕರೆದರು. ಯುವ ಪ್ರಾಯಕ್ಕೆ ಬರುತ್ತಿದ್ದಂತೆ ದೈವ ಕರೆಗೆ ಓಗೊಟ್ಟ ಫೆಡ್ರಿಕ್ ಯಾಜಕರಾಗಲು ಮುಂದಡಿಯಿಟ್ಟರು. ಗುರುಮಠವನ್ನು ಸೇರಿ ವರ್ಷಗಳ ಕಾಲ ತರಬೇತಿ ಪಡೆದು ಯಾಜಕರಾದರು. ಈ ವೇಳೆ ಅವರಿಗೆ ಮತಾಂತರಗೊಂಡು ಹೊಸದಾಗಿ ಕ್ರೈಸ್ತ ವಿಶ್ವಾಸವನ್ನು ಸ್ವೀಕರಿಸಿದ ಜನರಿಗೆ ಧರ್ಮೋಪದೇಶ ಕಲಿಸುವ ಜವಾಬ್ದಾರಿ ಕೊಡಲಾಯಿತು. ಆ ಕರ್ತವ್ಯವನ್ನು ಫೆಡ್ರಿಕ್ ಬಹಳ ನಿಷ್ಠೆಯಿಂದ ಮಾಡಿದರು.
ಅಂದಾಜು ಎಂಟುನೂರ ಇಪ್ಪತ್ತೈದರಲ್ಲಿ ಇವರಿಗೆ ಧರ್ಮಾಧ್ಯಕ್ಷರಾಗಿ ದೀಕ್ಷೆ ಲಭಿಯಿತು. ಜವಾಬ್ದಾರಿ ವಹಿಸಿಕೊಂಡ ಫೆಡ್ರಿಕ್ ತಮ್ಮ ಧರ್ಮಕ್ಷೇತ್ರದಲ್ಲಿದ್ದ ಕುಂದುಕೊರತೆಗಳನ್ನು ನಿವಾರಿಸಿ ಒಳ್ಳೆಯ ವ್ಯವಸ್ಥೆ ತರಲು ಶ್ರಮಿಸುತ್ತಾರೆ ಮತ್ತು ಧರ್ಮ ಪ್ರಚಾರಕ್ಕೆ ಹೆಚ್ಚು ಹೆಚ್ಚಾಗಿ ಒತ್ತು ನೀಡಿ ನೆದರ್ಲ್ಯಾಂಡಿನ ಉತ್ತರ ಭಾಗಕ್ಕೆ ಧರ್ಮ ಪ್ರಚಾರಕರನ್ನು ಕಳುಹಿಸುತ್ತಾರೆ. ಅಲ್ಲಿನ ಕಾಡುಗಳಲ್ಲಿ ಆದಿವಾಸಿ ಬುಡಕಟ್ಟು ಜನಾಂಗದ ಜನರು ವಾಸ ಮಾಡುತ್ತಿದ್ದರು. ಬಹಳ ಕ್ರೂರಿಗಳಾಗಿದ್ದರು. ಅವರನ್ನೆಲ್ಲ ಪರಿವರ್ತನೆ ಮಾಡಿ ನಾಗರಿಕ ಸಮಾಜಕ್ಕೆ ತಂದು ಕ್ರೈಸ್ತ ಧರ್ಮದ ಪರಿಚಯ ಮಾಡುವ ಗುರುತರ ಕಾರ್ಯಕ್ಕೆ ಅವರು ಕೈ ಹಾಕಿ ಅದರಲ್ಲಿಯೇ ಮಗ್ನರಾದರು. ಈ ವೇಳೆ ಅವರಿಗೆ ತಲೆನೋವಾಗಿ ಕಾಡಿದ್ದು ಅರಮನೆ. ಕಾರಣ, ಅರಮನೆಯ ಸದಸ್ಯರ ನಡುವೆ ಆಂತರಿಕ ಸಮಸ್ಯೆ ಇತ್ತು. ಏಕೆಂದರೆ ನೆದರ್ಲ್ಯಾಂಡಿನ ದೊರೆ ಆತನ ಎರಡನೆಯ ಪತ್ನಿ ದುರಹಂಕಾರಿಯಾಗಿದ್ದ ಜುಡಿತಳ ಕೈಗೊಂಬೆಯಂತೆ ಆಡುತ್ತಿದ್ದ ಮತ್ತು ತನ್ನ ಮೊದಲ ಪತ್ನಿ ಮತ್ತು ಇಬ್ಬರ ಮಕ್ಕಳನ್ನು ಕಡೆಗಣಿಸುತ್ತಿದ್ದ. ಹೀಗಾಗಿ ಅವರೆಲ್ಲ ರಾಜನ ಮತ್ತು ಜುಡಿತಳ ನಡತೆಯಿಂದ ಬೇಸತ್ತಿದ್ದರು. ಇದರಿಂದ ಮಧ್ಯಪ್ರವೇಶ ಮಾಡಿದ ಧರ್ಮಾಧ್ಯಕ್ಷರಾದ ಫೆಡ್ರಿಕ್ ಅರಸನ ಕುಟುಂಬಕ್ಕೆ, ಅದರಲ್ಲೂ ಜುಡಿತಳಿಗೆ ಬುದ್ಧಿವಾದ ಹೇಳಲು ಪ್ರಯತ್ನ ಮಾಡಿದರು. ಕಾರಣ, ಅರಮನೆಯಲ್ಲಿನ ಸಣ್ಣ ಪುಟ್ಟ ಸಮಸ್ಯೆಗಳು ಕೂಡ ನಿರ್ಲಕ್ಷ್ಯ ಮಾಡಲು ಸಾಧ್ಯವಿಲ್ಲ. ಅವುಗಳು ಇಡೀ ರಾಜ್ಯದ ಮೇಲೆ ಪ್ರಭಾವ ಬೀರುವ ಸಾಧ್ಯತೆಗಳಿರುತ್ತವೆ. ಹೀಗಾಗಿ ಧರ್ಮಾಧ್ಯಕ್ಷರ ಸ್ಥಾನದಲ್ಲಿ ಇರುವ ಫೆಡ್ರಿಕ್ ಕೈಕಟ್ಟಿ ಕೂರುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಆದರೆ ಈ ಪ್ರಯತ್ನ ಅವರಿಗೆ ಬಹಳ ಸಮಸ್ಯೆ ತಂದೊಡ್ಡಿತ್ತು. ಏಕೆಂದರೆ ರಾಣಿ ಜುಡಿತಳು ಬಹಳ ದುರಹಂಕಾರಿಯಾಗಿದ್ದು ಆಕೆ ಫೆಡ್ರಿಕ್ ಅವರ ಮೇಲೆ ದ್ವೇಷ ಕಾರತೊಡಗಿದಳು. ಮತ್ತೊಂದು ಕಡೆ ಫೆಡ್ರಿಕ್ ತಮ್ಮ ಗಮನವನ್ನು ಉತ್ತರ ನೆದರ್ಲ್ಯಾಂಡಿನ ಕಡೆ ಹರಿಸಿದರು. ಅಲ್ಲಿನ ಆದಿವಾಸಿಗಳು ಸುವಾರ್ತೆ ಸಾರಲು ಹೋಗಿದ್ದ ಜನರಿಗೆ ಯಾರೂ ಕಿವಿಗೊಡದೆ ಅವರ ಮೇಲೆಯೇ ದೌರ್ಜನ್ಯ ಮಾಡತೊಡಗಿದರು. ಇದನ್ನೆಲ್ಲ ಕಂಡು ಮರುಗಿದ ಫೆಡ್ರಿಕ್ ಆ ಕ್ರೂರ ಆದಿವಾಸಿಗಳಿಗೆ ಸುವಾರ್ತೆ ಸಾರಲು ತಾವೇ ಹೊರಟು ನಿಂತರು. ಅವರನ್ನು ಸಹ ಅಲ್ಲಿನ ಜನ ತಿರಸ್ಕಾರ ಮಾಡುತ್ತಾರೆ. ಈ ಕಾರಣದಿಂದ ಅವರು ಬಹಳ ನೊಂದುಕೊಳ್ಳುತ್ತಾರೆ. ಈ ರೀತಿ ತಮ್ಮನ್ನು ತಾವು ದೇವರ ಸೇವೆಗೆ ತೊಡಗಿಸಿಕೊಂಡಿದ್ದ ಫೆಡ್ರಿಕ್ ಕ್ರಿಸ್ತಶಕ ಎಂಟುನೂರ ಮೂವತ್ತೆಂಟರ ಜುಲೈ ಹದಿನೆಂಟರಂದು ಅವರು ದೇವಾಲಯದಲ್ಲಿ ಬಲಿಪೂಜೆ ಅರ್ಪಿಸಿದ ಬಳಿಕ ಬಲಿಪೀಠದ ಬಳಿ ದೇವರಿಗೆ ಕೃತಜ್ಞತೆ ಸಲ್ಲಿಸುತ್ತಿರುವಾಗ ನುಗ್ಗಿ ಬಂದ ಕೆಲವು ಜನರು ಖಡ್ಗದಿಂದ ಅವರನ್ನು ಇರಿದು ಹತ್ಯೆ ಮಾಡಿದರು ಎಂದು ನಮಗೆ ಕ್ರೈಸ್ತ ಪರಂಪರೆ ಹೇಳುತ್ತದೆ. ಸಾಯುವಾಗಲೂ ತಮ್ಮ ವಿಶ್ವಾಸ ಪ್ರಕಟಿಸಿದ ಫೆಡ್ರಿಕ್, ಜೀವಂತ ದೇವರನ್ನು ನಾನು ಸ್ತುತಿಸುತ್ತೇನೆ ಎನ್ನುತ್ತಾ ಪ್ರಾಣಾರ್ಪಣೆ ಮಾಡಿದರು. ಆದರೆ ಅವರನ್ನು ಕೊಂದವರು ಯಾರು ಎಂಬ ಬಗ್ಗೆ ಸ್ಪಷ್ಟತೆ ಇಲ್ಲ. ಕೆಲವರು ಹೇಳುವ ಪ್ರಕಾರ ಈ ಹಂತಕಗಳನ್ನು ರಾಣಿ ಜುಡಿತಳು ಕಳಿಸಿರಬಹುದು ಎನ್ನುವ ವಾದವಿದೆ. ಇನ್ನೂ ಹೆಚ್ಚಿನವರು ಇದನ್ನು ಒಪ್ಪದೆ ಉತ್ತರ ನೆದರ್ಲ್ಯಾಂಡಿನ ಬುಡಕಟ್ಟು ಜನಾಂಗದವರು ಇವರನ್ನು ಹತ್ಯೆ ಮಾಡಿರಬಹುದೆಂದು ವಾದಿಸುತ್ತಾರೆ. ಒಟ್ಟಾರೆ ಅವರ ಹತ್ಯೆಯ ಕಾರಣದ ಬಗ್ಗೆ ಗೊಂದಲ ಇದ್ದರೂ ಅವರ ಸಾವು ಸ್ವಾಭಾವಿಕವಾಗಿ ಆಗದೆ ಅವರು ಹತ್ಯೆ ಆದದ್ದು ಮಾತ್ರ ಸತ್ಯ. ಇವರು ಪರಮತ್ರಿತ್ವದ ಬಗ್ಗೆ ರಚಿಸಿದ ಪ್ರಾರ್ಥನೆಯೊಂದು ನೆದರ್ಲ್ಯಾಂಡಿನ ತುಂಬೆಲ್ಲ ಜನಪ್ರಿಯವಾಗಿದ್ದು, ಶತಮಾನಗಳ ಕಾಲ ಜನರು ಅದನ್ನು ವಿಶೇಷ ಪ್ರಾರ್ಥನೆಯಾಗಿ ಬಳಸುತ್ತಿದ್ದರು. ಇದನ್ನು ಕಿವುಡರ ಪಾಲಿನ ಪಾಲಕ ಸಂತರೆಂದು ಗೌರವಿಸಲಾಗುತ್ತದೆ. ಇವರ ಮಹೋತ್ಸವವನ್ನು ಪವಿತ್ರ ಸಭೆಯು ಜುಲೈ ಹದಿನೆಂಟರಂದು ಆಚರಣೆ ಮಾಡುತ್ತದೆ. ಪರಮತ್ರಿತ್ವದ ಬಗ್ಗೆ ಸದಾ ಗೌರವ ಹೊಂದಲು ಬೇಕಾದ ಭಕ್ತಿ ತುಂಬಿದ ಹೃದಯವನ್ನು ನಮಗೆ ನೀಡುವಂತೆ ಸಂತ ಫೆಡ್ರಿಕ್ ಅವರ ಮಧ್ಯಸ್ಥಿಕೆಯಲ್ಲಿ ಸರ್ವೇಶ್ವರ ದೇವರಲ್ಲಿ ಬೇಡೋಣ. ಆಮೆನ್.